ಭಾರತಕ್ಕೆ ಫೈನಲ್ ಡೆತ್ ಬ್ಲೋ ಟು ದಿ ಬ್ರಿಟಿಷ್ ಎಂಪಾಯರ್ ಅದನ್ನು ಕೊಟ್ಟಿದ್ದು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಮತ್ತು ಅವರ ಇಂಡಿಯನ್ ನ್ಯಾಷನಲ್ ಆರ್ಮಿ ಲೇಖಕ ಸುಳ್ಳು ಹೇಳಬಹುದು ಪುಸ್ತಕ ಸುಳ್ಳು ಹೇಳಲ್ಲ ಅಂತ ಲೇಖಕ ಇವತ್ತೆಲ್ಲ ನಾಳೆ ಸತ್ ಹೋಗ್ತಾನೆ ಅವ್ನ ಪುಸ್ತಕದಲ್ಲಿ ಶಕ್ತಿ ಇದ್ರೆ ಅದು ಉಳಿಯುತ್ತೆ ಇಲ್ಲ ಅದು ಕೂಡ ಹೊರಟೋಗತ್ತೆ ಈ ಹಿನ್ನೆಲೆಯಲ್ಲಿ ಒಂದು ಸೈಕಾಲಜಿಯಲ್ಲಿ ಕಾರ್ಲ್ ಸಗಾನ್ ಬಳಸುವಂಥ ಒಂದು ಮಾತಿದೆ ದ ಆಬ್ಸೆನ್ಸ್ ಆಫ್ ಎವಿಡೆನ್ಸ್ ಈಸ್ ನಾಟ್ ದಿ ಎವಿಡೆನ್ಸ್ ಆಫ್ ಆಬ್ಸೆನ್ಸ್ ಅಂತ ಅಂದರೆ ಯಾವುದೋ ಒಂದು ಹುಡುಕಾಟ ಮಾಡಿದಾಗ ನೀವೇನೋ ಒಂದು ಹುಡುಕಾಟ ಮಾಡ್ತೀರಾ ಯಾವುದೋ ಒಂದು ವಿಷಯ ಹುಡುಕಾಟ ಮಾಡಿದಾಗ ಒಬ್ಬ ರೋಗಿಗೆ ಅಂದ್ಕೊಳ್ಳಿ ಈ ಈ ಒಂದು ಸಮಸ್ಯೆ ಇದೆಯಾ ಅಂತ ಯಾವುದೋ ಒಂದು ಲ್ಯಾಬಲ್ ಟೆಸ್ಟ್ ಮಾಡ್ತಾರೆ ಆ ಲ್ಯಾಬಲ್ ಟೆಸ್ಟ್ ಮಾಡಿರುವ ಆ ಒಂದು ಇನ್ಸ್ಟ್ರೂಮೆಂಟ್ ಅದರ ಕಾರಣಕ್ಕೋಸ್ಕರ ಅದು ಅದನ್ನು ಹಿಡಿಯಲ್ಲ ಅಷ್ಟು ಬಿಟ್ಟರೆ ಮನುಷ್ಯನಿಗೆ ರೋಗ ಇಲ್ಲ ಅಂತ ಏನಲ್ಲ ಆ್ಯಕ್ಚುಲಿ ಹಾಗೆ ಈ ಕಾದಂಬರಿ ಯಾವ ವಸ್ತುವನ್ನು ಕುರಿತು ಇದೆ ಅನ್ನೋದು ಅದರ ಮುಖಪುಟದಲ್ಲೇ ಇದೆ ಈ ವ್ಯಕ್ತಿ ಇದ್ದಾರ ನಲವತ್ತೈದನೇ ಇಸ್ವಿ ಆದಮೇಲೆ ಆಗಸ್ಟ್ ಹದಿನೆಂಟರ ವಿಮಾನ ಅಪಘಾತದಲ್ಲಿ ಅವರು ತೀರ್ಕೊಂಡ್ರ ತೀರ್ಕೊಳ್ಳಿಲ್ವಾ ಅನ್ನುವುದು ಪ್ರಾಯ ಹದಿನೆಂಟುನೂರ ಐವತ್ತೇಳು ಆದಮೇಲೆ ಬಹಳ ನಿರ್ಣಾಯಕವಾದಂಥ ಒಂದು ವಿಷಯ ಅದು ಹಿಂದೆ ಅದು ನಾನಾ ಸಾಹೇಬ್ ಪೇಶ್ವೆ ಬಗ್ಗೆನೂ ಅದೇ ಮಾತು ಬಂದಿತ್ತು ನಾನಾ ಸಾಹೇಬ ಇದ್ದಾನ ಇಲ್ವಾ ಅದ್ರ ಬಗ್ಗೆ ಅವರೇ ಬರೆದಿದ್ದಾರೆ ನನಗೆ ಆ ವಿಷ್ಯಕ್ಕೆ ಹೋಗೋದು ನನ್ನ ಉದ್ದೇಶ ಅಲ್ಲ ಈ ಪುಸ್ತಕ ಇನ್ನು ಎರಡು ಭಾಗಗಳಲ್ಲಿ ಬರುತ್ತೆ ಇದನ್ನು ನಮ್ಮ ಸಂಶೋಧಕ ಮಿತ್ರರಾದ ಕಾರ್ತಿಕ್ ಅವ್ರಿಗೂ ನನಗೂ ಯಾವಾಗಲೂ ಚರ್ಚೆ ಇದನ್ನ ಕಾದಂಬರಿ ಅಂತ ಕರಿಬಾರದು ಅಂತ ಯಾಕೆಂದ್ರೆ ಕಾದಂಬರಿ ಅಂತ ಕರೆದ ತಕ್ಷಣ ಹಗುರವಾಗಿ ಆಗಿ ತಗೊಂಡ್ಬಿಡ್ತಾರೆ ಜನ ಅಂತ ಇದನ್ನ ಐತಿಹಾಸಿಕ ಕಥನ ಅಂತ ತಗೋಬೇಕು ಎರಡೂ ಬೇಡಿಕೆಗಳನ್ನ ಪ್ರಕಾಶಕರು ಪೂರೈಸಿದ್ದಾರೆ ಪುಸ್ತಕದೊಳಗಡೆ ಅದನ್ನ ಗಮನಿಸಬೇಕು ಈ ಪುಸ್ತಕ ಬರಿಬೇಕಾದ್ರೆ ಇನ್ನು ಬರಿತಾ ಇದ್ದೀನಿ ಒಂದು ಏಳೆಂಟು ವರ್ಷದ ಸಮಯ ತೆಗೆದುಕೊಂಡಿದ್ದೀನಿ ಒಂದು ಪುಸ್ತಕ ಬರೆಯೋಕ್ಕೆ ಏಳೆಂಟು ವರ್ಷ ಸಮಯ ತೆಗೆದುಕೊಳ್ಳೋ ಆರ್ಥಿಕ ಪರಿಸ್ಥಿತಿ ಕನ್ನಡದಲ್ಲಿ ಇಲ್ಲ ಆ್ಯಕ್ಚುಲಿ ಅದು ಯಾವುದೇ ಪ್ರಕಾಶನ ಸಂಸ್ಥೆ ಬಗ್ಗೆ ಹೇಳ್ತಿರೋ ಮಾತಲ್ಲ ಅಲ್ಲ ಕನ್ನಡದ ಇಂಟೆಲೆಕ್ಚುವಲ್ ವರ್ಲ್ಡ್ ಯೂನಿವರ್ಸಿಟಿ ಸಿಸ್ಟಮ್ ಸಿಸ್ಟಮ್ ಅಂತ ಕರಿತೀವ ಅದು ಇಲ್ಲ ವೆಸ್ಟಲ್ಲೆಲ್ಲ ಒಬ್ಬರ ಲೇಖಕರು ಬರೀತಾರೆ ಅಂದರೆ ಅವ್ರಿಗೆ ಇಷ್ಟು ಸಾವಿರ ಡಾಲರ್ ಅಂತ ಕೊಟ್ಟು ಅವರು ಎಲ್ಲೆಲ್ಲಿ ಸುತ್ತಬೇಕೋ ಅಲ್ಲಿ ಸುತ್ತಿ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಆಲ್ ಟೈಮ್ ಬೆಸ್ಟ್ ಅನ್ನುವಂಥ ಪುಸ್ತಕವನ್ನು ಅವ್ರು ಬರೀಬಹುದು ಇಲ್ಲಿ ಹಂಗಾಗಲ್ಲ ನಾವು ನಮ್ಮ ಅರ್ನಿಂಗಲ್ಲಿ ಸ್ವಲ್ಪ ಭಾಗವನ್ನು ಉಳಿಸ್ಕೊಂಡು ನಮ್ಮ ಅನೇಕ ಮಿತ್ರರು ಕೊಟ್ಟಿರುವಂಥ ಅಮೂಲ್ಯವಾದ ಪುಸ್ತಕಗಳು ದಾಖಲೆಗಳನ್ನೆಲ್ಲ ಬಳಸ್ಕೊಂಡು ಮತ್ತು ನಾನು ಒಂದು ಮೂರು ವರ್ಷ ಗೌರ್ಮೆಂಟಲ್ಲಿದ್ದೆ ಕೇಂದ್ರ ಸರ್ಕಾರದಲ್ಲಿದ್ದೆ ಅದಕ್ಕೆ ಒಂದು ನಿಯಮ ಇರುತ್ತೆ ಎಲ್ಲ ಹಾಗಾಗಿ ಅಲ್ಲಿ ಹೆಸರುಗಳನ್ನು ಹೇಳೋಕ್ಕಾಗಲ್ಲ ಅಲ್ಲಿರುವಂಥ ಅನೇಕರು ದೇಶದ ಮತ್ತು ವಿದೇಶದ ಪುರುಷರು ಮತ್ತು ಮಹಿಳಾ ಅಧಿಕಾರಿಗಳು ತಮ್ಮಲ್ಲಿರುವಂಥ ಬೋಸ್ ಅವರಿಗೆ ಸಂಬಂಧಪಟ್ಟ ಸಾರ್ವಜನಿಕವಾಗಿ ಲಭ್ಯವಿಲ್ಲದ ಮುಂದೆಂದೂ ಪ್ರಾಯ ಲಭ್ಯವಾಗದೇ ಇರುವ ದಾಖಲೆಗಳನ್ನು ನನಗೆ ಕೊಟ್ಟಿದ್ದಾರೆ ಅವ್ರ ಹೆಸರನ್ನು ಬರದಿಲ್ಲ ಅವರಿಗೆಲ್ಲ ನಾನು ಕೃತಜ್ಞತೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ ನಾರ್ಮಲಿ ಹಿಸ್ಟ್ರಿ ಇಸ್ ಕ್ರಿಯೇಟೆಡ್ ವಿತ್ ದಿ ಪೀಪಲ್ ಹೂ ಆರ್ ಇನ್ ದಿ ಬಿಹೈಂಡ್ ಸ್ಕ್ರೀನ್ ಆ್ಯಕ್ಚುಲಿ ಸ್ಟೇಜ್ ಮೇಲೆ ಇರೋರಿಂದ ಅಲ್ಲ ಅನೂಜ್ ಧರ್ ಅವರು ಕಾರ್ತಿಕ್ ಅವರು ಅಧೀರ್ ಅವರು ಚಂದ್ರಚೂಡ್ ಘೋಷ್ ಅವರು ಮೇಜರ್ ಜನರಲ್ ಡಿ ಜಿ ಡಿ ಅವರು ಅರುಣ್ ಶೌರಿ ಜಸ್ಟಿಸ್ ಮುಖರ್ಜಿ ಆಯೋಗದ ವರದಿ ಇವೆಲ್ಲವನ್ನು ಆಧರಿಸಿ ಇನ್ನೂ ಅನೇಕ ಸೋರ್ಸಸ್ನ ಆಧರಿಸಿ ಈ ಪುಸ್ತಕವನ್ನು ಬರೆದಿರೋದು ನನ್ನ ಮನೆಯಲ್ಲಿ ನನ್ನ ಹೆಂಡತಿ ಗಿರ್ಜಾ ಹೇಳ್ತಿರ್ತದೆ ಈ ಪುಸ್ತಕಗಳದ್ದೇ ಒಂದು ದೊಡ್ಡ ರ್ಯಾಕ್ ಆಗಿಬಿಟ್ಟಿದೆ ನೇತಾಜಿ ಅವ್ರದ್ದೇ ಒಂದು ದೊಡ್ಡ ಇದಾಗ್ಬಿಟ್ಟಿದೆ ಇದಕ್ಕೆಲ್ಲ ಯಾವಾಗ ಮೋಕ್ಷ ಅಂತ ಈ ಪುಸ್ತಕಗಳು ಯಾವ ಅಂದರೆ ಅದು ಬೆಳೀತಾನೇ ಇದೆ ಅದು ಅದು ರಾಶಿ ಬೆಳಿತಾನೆ ಈಗಲೂ ಕೂಡ ನಿನ್ನೆ ಅಮೆಝಾನ್ ಇಂದ ಒಂದು ಬಂಗಾಳಿಯಲ್ಲಿ ನನಗೆ ಬಂಗಾಳಿ ಬರಲ್ಲ ಬಂಗಾಳಿಯಲ್ಲಿರುವಂಥ ಅನೇಕ ಪುಸ್ತಕಗಳನ್ನ ತೆಗೆದುಕೊಳ್ಳೋ ಪ್ರಯತ್ನ ಮಾಡಿದ್ದೀನಿ ಯಾಕೆಂದ್ರೆ ಇದು ಹರ್ಸಿ ಮುಜುಮ್ದಾರ್ ಹೇಳಿದ್ರು ಅದ್ರ ಬಗ್ಗೆ ಇಂಡಿಕೇಟ್ ಮಾಡಿದ್ರು ನೇತಾಜಿ ಅವ್ರ ಬಗ್ಗೆ ಆದ್ರೆ ಏನಾಯ್ತು ಅಂತ ಹೇಳಿದ್ರೆ ಈ ಪುಸ್ತಕದ ಒಂದು ಧನ್ಯವಾದವನ್ನು ಮೊದ್ಲು ಹೇಳಿಬಿಡ್ತೀನಿ ವಿಕ್ರಮದ ಸಂಪಾದಕರಾಗಿದ್ದ ವೃಷಾಂಕ್ ಭಟ್ ಅವರು ಯುವಕ ಸಂಪಾದಕರಾಗಿರೋ ರಮೇಶ್ ಅವರು ಉಪ ಸಂಪಾದಕಿಯಾದ ದಿವ್ಯಾ ದಿವ್ಯಾ ಹೆಗ್ಡೆ ಅವರು ಮತ್ತು ಈ ಪುಸ್ತಕದ ಪ್ರಾರಂಭದಿಂದನೂ ಇದನ್ನು ಬರಿಬೇಕು ಅಂತ ಪ್ರೇರಣೆಯನ್ನು ಕೊಟ್ಟಂತ ಶ್ರೀಯುತ ಬಾಬು ಕೃಷ್ಣಮೂರ್ತಿಯವರು ಇದಕ್ಕೆ ಸುಮ್ಮನೆ ಒಂದು ವರದಿ ರೂಪದ ಐತಿಹಾಸಿಕ ಬರವಣಿಗೆ ಮಾಡಬಾರದು ಇದಕ್ಕೆ ಕಥಾನಕದ ರೂಪ ಮಾಡಬೇಕು ಅಂತ ಸಲಹೆ ಸೂಚನೆಗಳನ್ನು ಕೊಟ್ಟಂತ ರೋಹಿತ್ ಚಕ್ರತೀರ್ಥ ಅವರು ಇವರೆಲ್ಲ ತುಂಬಾ ಪ್ರಮುಖರು ಯಾಕೆಂದ್ರೆ ಯಾವ ಕೆಲಸವನ್ನು ಹಿಡಿದು ಜಿತವಾಗಿ ಮಾಡೋದು ನನ್ನ ಸ್ವಭಾವನೇ ಅಲ್ಲ ಓದೋದೊಂದು ಬಿಟ್ಟರೆ ಇನ್ ನಾನು ಗಟ್ಟಿಯಾಗಿ ಮಾಡೋದವನಲ್ಲ ಆದರೆ ಆ ಕೆಲಸಕ್ಕೆ ಪ್ರೇರಣೆಯನ್ನು ಈ ಅನೇಕ ಜನಗಳು ನನಗೆ ಕೊಟ್ಟರು ಮತ್ತು ಒಂದು ಪತ್ರಿಕೆಯಲ್ಲಿ ವಿಕ್ರಮದಲ್ಲಿ ಪ್ರತಿ ವಾರ ಬರಿಬೇಕು ಅಂದರೆ ಒಂದು ಒತ್ತಡ ಇರುತ್ತೆ ಬರದೇ ಬರೀತೀವಿ ಅಲ್ಲಿಂದ ಫೋನ್ ಬರುತ್ತೆ ಬಂತ ಬಂತ ಲೇಖನ ಅಥವಾ ಇದು ಬರವಣಿಗೆ ಅಂತ ಹಾಗಾಗಿ ಅದನ್ನು ಮಾಡಿದೆ ಈಗ ಬಹಳ ಮುಖ್ಯವಾಗಿ ಯಾಕೆ ಕೆಲವು ಐತಿಹಾಸಿಕ ವ್ಯಕ್ತಿಗಳು ಒಟ್ಟು ಭೂಮಿಕೆ ಏನು ಈ ಪುಸ್ತಕದ ಭೂಮಿಕೆ ಏನು ಅಂತ ಮಾತ್ರ ನಾನು ಹೇಳ್ತಾ ಇದ್ದೀನಿ ಮತ್ತು ಮುಂದೆ ಬರುವ ಇನ್ನೆರಡು ಸಂಪುಟಗಳ ಭೂಮಿಕೆ ಭಾರತಕ್ಕೆ ಸ್ವಾತಂತ್ರ್ಯವನ್ನು ಯಾರು ತಂದು ಕೊಟ್ಟರು ಭಾರತಕ್ಕೆ ಸ್ವಾತಂತ್ರ್ಯವನ್ನು ಯಾರು ತಂದು ಗಾಂಧೀಜಿ ತಂದು ಕೊಟ್ರ ನೆಹರು ತಂದ್ಕೊಟ್ರ ಅಂಬೇಡ್ಕರ್ ತಂದು ಕೊಟ್ರ ರಾಜೇಂದ್ರ ಪ್ರಸಾದ್ ತಂದುಕೊಟ್ರ ಲಾಲ್ ಬಹದ್ದೂರ್ ಶಾಸ್ತ್ರಿ ತಂದು ಕೊಟ್ರ ಯಾರು ತಂದುಕೊಟ್ರು ಭಾರತಕ್ಕೆ ಸ್ವಾತಂತ್ರ್ಯವನ್ನ ಎಲ್ಲರೂ ಹೋರಾಟ ಮಾಡಿದ್ದಾರೆ ಇವ್ರು ಯಾರು ಹೋರಾಟ ಮಾಡಿಲ್ಲ ಅನ್ನೋ ಪ್ರಶ್ನೆ ಅಲ್ವೇ ಅಲ್ಲ ಅಂಬೇಡ್ಕರ್ ಅವರು ರೀತಿ ಮಾಡಿರ್ಬೋದು ಗಾಂಧೀಜಿ ಅವರು ರೀತಿ ಮಾಡಿರ್ಬೋದು ಮತ್ತೊಬ್ಬರು ರೀತಿ ಅಲ್ವ ಅದಲ್ಲ ಫೈನಲ್ ಒಂದಾಗತ್ತಲ್ಲ ಯಾರು ತಂದು ಇದು ಒಬ್ಬ ಮನುಷ್ಯ ನ್ಯಾಯಾಲಯದಲ್ಲಿ ಶಿಕ್ಷೆಯನ್ನು ಅನುಭವಿಸಬಹುದಾದಷ್ಟು ಕಠಿಣವಾದ ಪ್ರಶ್ನೆ ಇದು ಆದರೂ ಹೇಳ್ತಾ ಇದ್ದೀನಿ ಯಾಕೆಂದ್ರೆ ಉಪನಿಷತ್ ನಮ್ಗೆ ಹೇಳ್ಕೊಟ್ಟರದ್ದು ಏನು ಅಂತ ಹೇಳಿದ್ರೆ ಸತ್ಯಮೇವ ಜಯತೆ ಕಠೋಪನಿಷತ್ ಆಗಲಿ ಬೇರೆ ಬೇರೆ ಉಪನಿಷತ್ಗಳು ಹೇಳಿರೋ ಅದು ಸತ್ಯಕ್ಕೆ ಸಾವಿಲ್ಲ ಅನ್ನೋದೇ ನಿಜವಾದರೆ ಸತ್ಯದ ಶೋಧನೀಯ ಸಾಹಿತ್ಯದ ವಸ್ತು ಅದು ರಸಾತ್ಮಕವಾಗಿ ಬರುತ್ತೆ ಅಷ್ಟೇನೆ ಮಿಕ್ಕ ಕಡೆ ಅದು ಶಾಸ್ತ್ರಾತ್ಮಕವಾಗಿ ಬರುತ್ತೆ ಭಾರತಕ್ಕೆ ಫೈನಲ್ ಡೆತ್ ಬ್ಲೋ ಟು ದಿ ಬ್ರಿಟಿಷ್ ಎಂಪಾಯರ್ ಅದನ್ನು ಕೊಟ್ಟಿದ್ದು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಮತ್ತು ಅವರ ಇಂಡಿಯನ್ ನ್ಯಾಷನಲ್ ಆರ್ಮಿ ಇನ್ಯಾರೂ ಅಲ್ಲ ಇನ್ಯಾರೂ ಅಲ್ಲ ಇದನ್ನ ಕ್ಲೆಮೆಂಟ್ ಅಟ್ಲಿ ಬ್ರಿಟನ್ನಿನ ಪ್ರಧಾನಮಂತ್ರಿ ಆಗಿದ್ದವನು ಕ್ಲೆಮೆಂಟ್ ಅಟ್ಲಿ ಹೇಳ್ತಾನೆ ಮಾತನ್ನು ಹಾಗಾದರೆ ಚಕ್ರವರ್ತಿ ಅಂತ ಹೇಳಿ ಬಂಗಾಳದ ಗವರ್ನರ್ನ ಅವರು ಭೇಟಿ ಮಾಡಿದಾಗ ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಅಟ್ಲಿ ಬಂದಿರ್ತಾರೆ ಬೆ ಭಾರತಕ್ಕೆ ಹಾಗಾದರೆ ಗಾಂಧೀಜಿಯವ್ರ ಪಾತ್ರ ಏನು ಅಂತ ಕೇಳ್ತಾನು ಕೇಳ್ತಾರೆ ಗವರ್ನರ್ ಅವಾಗ ಅವ್ರು ಹೇಳ್ತಾರೆ ಎಂ ಐ ಎನ್ ಐ ಎಂ ಎಲ್ ಅಂತ ಹೇಳ್ತಾರೆ ಮೀ ನೀ ಮಲ್ ಅಂತ ನಿಧಾನಕ್ಕೆ ಬಿಡಿಸಿ ಹೇಳ್ತಾರೆ ಅಂತ ದಾಖಲಾಗಿದೆ ಯಾರು ದಾಖಲೆ ಮಾಡಿರೋದು ಆರ್ ಸಿ ಮಜುಮ್ದಾರ್ ದಾಖಲೆ ಮಾಡಿರೋದು ಈ ವಸ್ತುಗಳು ಪ್ರಧಾನವಾದ ಮಾಧ್ಯಮಗಳಲ್ಲಿ ಬರಲ್ಲ ಪತ್ರಿಕೆಗಳಲ್ಲಿ ಬರೋದಿಲ್ಲ ಅದ್ರ ಹಿಂದೆ ಒಂದು ಬಹಳ ದೊಡ್ಡ ನಡೀತು ಬೇಕಾದಷ್ಟು ರೀತಿಯಲ್ಲಿ ನಡೀತು ಹಾಗಾಗಿ ಈ ಕಾಲಖಂಡವನ್ನು ಮಥನ ಮಾಡುವ ಒಂದು ಪ್ರಯತ್ನವನ್ನು ಈ ಒಂದು ಬರವಣಿಗೆಯಲ್ಲಿ ಮಾಡಿದೆ ಇನ್ನೊಂದು ಯಾಕೆ ಇದಕ್ಕೆ ಒಂದು ರೆಗ್ಯುಲರ್ ಆದಂಥ ಹಿಸ್ಟ್ರಿಯ ರೀತಿಯ ಬರವಣಿಗೆ ಏನು ಮಾಡೋಕ್ಕಾಗೋದಿಲ್ಲ ಅಂದರೆ ಇಲ್ಲಿ ಈ ಕಥೆ ಅಥವಾ ಈ ಪ್ರಸಂಗಗಳು ಇಲ್ಲಿ ತೋರತ್ತೆ ಅಲ್ಲಿ ಹಾರತ್ತೆ ಅಂದರೆ ಸ್ವಲ್ಪ ಸಿಗತ್ತೆ ಏನು ಕನೆಕ್ಟಿಂಗ್ ದಿ ಡಾಟೆಡ್ ಲೈನ್ಸ್ ಅಂತ ಹೇಳ್ತಾರಲ್ಲ ಹಂಗಿದೆ ಈ ವಸ್ತು ಅಂದರೆ ಇದು ಸ್ವಲ್ಪ ಸಿಗತ್ತೆ ಬಹಳ ಖಚಿತವಾಗಿ ಸಿಗತ್ತೆ ಮಾಹಿತಿ ಮುಂದಕ್ಕೆ ನಿಮಗೆ ಒಂದಷ್ಟು ಹೊತ್ತು ಏನು ಕಾಣಿಸಲ್ಲ ಒಂದು ಎರಡು ವರ್ಷ ಏನು ಗೊತ್ತಾಗಲ್ಲ ಆಮೇಲೆ ಏನಾಯ್ತು ಅಂತ ಮತ್ತಿಂದ ಎರಡು ವರ್ಷದ ದಾಖಲೆ ಸಿಕ್ಕತ್ತೆ ಅವಾಗ ಹೆಂಗೆ ಬರೆಯೋದು ಇದು ಸಮಸ್ಯೆ ಇದೆ ಒಂದು ವರದಿ ಓದ್ತೀನಿ ನಾಕೆ ಇಲ್ಲ ಇನ್ನು ಇಂಗ್ಲೀಷ್ನಲ್ಲಿ ಓದಿ ನಾನು ಮಾತು ಮುಗಿಸ್ತೀನಿ ಡಿಪಾರ್ಟ್ಮೆಂಟ್ ಆಫ್ ಸ್ಟೇಟ್ ವಾಷಿಂಗ್ಟನ್ ಅವ್ರು ಕೊಟ್ಟಿರುವಂಥ ಒಂದು ಕಾನ್ಫಿಡೆನ್ಷಿಯಲ್ ವರದಿ ಅದನ್ನು ಓದ್ತಾ ಇದ್ದೀನಿ ನೈನ್ಟೀನ್ ಫಾರ್ಟಿ ಸಿಕ್ಸ್ ಮೇ ಇಪ್ಪತ್ತ್ ಮೂರನೇ ತಾರೀಕು ರಿಪೋರ್ಟ್ ಆಗಿರುವಂಥ ಒಂದು ರಹಸ್ಯ ವರದಿ ಅಮೆರಿಕಾದ ಡಿಪಾರ್ಟ್ಮೆಂಟ್ ಆಫ್ ಸ್ಟೇಟ್ ವಾಷಿಂಗ್ಟನ್ ವರದಿ ಅಲ್ಲ ವರದಿ ರಿಪೋರ್ಟ್ ಆಗಿರೋದು ಜೂನ್ ಟ್ವೆಂಟಿ ಸಿಕ್ಸ್ ನೈನ್ಟೀನ್ ಫಾರ್ಟಿ ಸೆವೆನ್ನು ಅದು ಬರೆದಿರೋದು ಮೇ ಟ್ವೆಂಟಿ ತ್ರೀ ನೈನ್ಟೀನ್ ಫಾರ್ಟಿ ಸಿಕ್ಸ್ ವಾರ್ ఇది బాంబే ఎల్లిరువంత అమెరికన్ కౌన్సిలర్ బర్దిరు వర్దిది అవర్ సర్కరికి వార్ కమా మిలిటరీ ఇంటెలిజెన్స్ సర్వీస్ అడ్వైజర్స్ అండర్ స్టేట్ ఆఫ్ జూన్ 201946 దట్ ఎ సర్చ్ ఆఫ్ ది ఫైల్స్ ఇన్ ది ఇంటెలిజెన్స్ డివిజన్ రివీల్స్ దట్ దేర్ ఇస్ నో డైరెక్ట్ ఎవిడెన్స్ దట్ సుభాష్ చంద్ర బోస్ వాస్ కిల్డ్ ఇన్ ఎయిర్ప్లేన్ crash అట్ తైకో ఫార్మోసా ಡಿಸ್ಪೈಟ್ ದಿ ಪಬ್ಲಿಕ್ ಸ್ಟೇಟ್ಮೆಂಟ್ ಆಫ್ ದಿ ಜಾಪನೀಸ್ ಟು ದಟ್ ಎಫೆಕ್ಟ್ ಒಂದು ವಾಕ್ಯ ನಾರ್ ದೇರ್ ಈಸ್ ಎನಿ ಎವಿಡೆನ್ಸ್ ಅವೈಲಬಲ್ ಟು ಇಂಟೆಲಿಜೆನ್ಸ್ ಡಿವಿಷನ್ ವಿಚ್ ವುಡ್ ಇಂಡಿಕೇಟ್ ದಟ್ ಬೋಸ್ ಈಸ್ ಸ್ಟಿಲ್ ಅಲೈವ್ ಎರಡನೇ ಮಾತು ಡಿಪ್ಲೊಮೆಸಿ ಮೊದಲನೇ ಮಾತು ಇತಿಹಾಸ ಹಂಗೆ ಬರೆಯೋಕ್ಕಾಗಲ್ಲ ಈ ಏನು ಡೈರೆಕ್ಟ್ ಎವಿಡೆನ್ಸ್ ಇಲ್ಲ ಅಂತ ಹೇಳಿ ಅಮೆರಿಕದ ಇವ್ರು ಹೇಳ್ತಿದಾರೆ ಪ್ರಶ್ನೆ ಇರೋದು ಅಮೆರಿಕಾದ ಇಂಟೆಲಿಜೆನ್ಸ್ ಸರ್ವೀಸಿಗೆ ಬೋಸ್ ಬದುಕಿದ್ರೇನು ಸತ್ರೇನು ಯಾಕೆಂದರೆ ಬೋಸ್ಗೂ ಮತ್ತು ಇಂಗ್ಲೆಂಡ್ಗೂ ಯುದ್ಧ ನೇತಾಜಿ ನೇತಾಜಿಯವ್ರಿಗೆ ಅಮೆರಿಕಾಗೇನು ಅಂದರೆ ಮಳೆ ಮೇಲೆ ಕೂಡ ಮರದಿಂದ ನೀರು ಬೀಳತ್ತೆ ಅಂತಾರಲ್ಲ ಹಾಗೆ ನೈನ್ಟೀನ್ ಫಾರ್ಟಿ ಫೈವ್ನಲ್ಲಿ ಅವರು ಜಪಾನ್ ಮೇಲೆ ಹಿರೋಶಾಮಿ ಹಿರೋಸಿ ಹಿರೋಸಿಮಾ ಮತ್ತು ನಾಗಸಾಕಿ ಮೇಲೆ ಬಾಂಬ್ ದಾಳಿ ಅಟಂಬಾಮ್ ಬಾಂಬ್ ದಾಳಿ ಮೇಲೆ ಕೂಡ ಅವ್ರಿಗೆ ಬೇಕಾದಂತಹ ವಾರ್ ಕ್ರಿಮಿನಲ್ ಸಿಕ್ಕಿಲ್ಲ ಅವ್ರು ಯಾರು ಅಂದರೆ ಇವರು ಅವರು ಹುಡ್ ನೇತಾಜಿ ಅವ್ರನ್ನ ಹುಡುಕಾಟ ಮಾಡಿದ್ದಾರೆ ನಾನು ಅದನ್ನು ಹುಡುಕಾಟ ಮಾಡ್ತಾ ಹೋದೆ ಅಮೆರಿಕಾದವರು ಏನು ಹುಡುಕಾಟ ಮಾಡಿದ್ರು ನಲವತ್ತಾರನೇ ಇಸ್ರಲ್ಲಿ ಅದನ್ನು ನಾನು ಎಂಟು ವರ್ಷದಿಂದ ಹುಡುಕಾಟ ಮಾಡಿದೆ ಕಳೆದ ಮೂರ್ನಾಲ್ಕು ವರ್ಷದಲ್ಲಿ ವಿಯೆಟ್ನಾಂನಲ್ಲಿ ಇದ್ದಾಗ ತುಂಬ ಹುಡುಕಾಟ ಮಾಡಿದೆ ಸಿಕ್ತು ಏನು ಸಿಕ್ತು ಅಂತ ಬರೆದಿದ್ದೀನಿ ಹೀಗಾಗಿ ಮಾತು ಮಾತು ಮಥಿಸಿ ಬಂತು ನಾದದ ನವನೀತ ಅಂತ ಬೇಂದ್ರೆಯವರು ಹೇಳುವಂತೆ ಇದನ್ನೆಲ್ಲ ಕಡದ್ಬಿಟ್ಟು ಒಂದು ಬೇರೆ ಫಾರ್ಮೆಟ್ನಲ್ಲಿ ಓದುವುದಕ್ಕೆ ಸುಲಭವಾದ ಫಾರ್ಮೆಟ್ನಲ್ಲಿ ಇದನ್ನು ಕೊಡುವ ಪ್ರಯತ್ನ ಆಗಿದೆ ಹಾಗಾಗಿ ಇದರಲ್ಲಿ ಹೇಳಿರುವ ಹೇಳಿಕೆಗಳೆಲ್ಲ ಸತ್ಯ ನಾನು ಹೇಳಿದ್ದೆಲ್ಲ ಸತ್ಯ ನಾನು ಹೇಳಿರುವ ಪ್ರತಿಯೊಂದು ಮಾತು ಸತ್ಯ ಈ ಪುಸ್ತಕವನ್ನು ಬಿಡುಗಡೆ ಮಾಡಿದಂಥ ಎಲ್ಲ ಹಿರಿಯರಿಗೂ ವಂದಿಸಿ ಇದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಅಯೋಧ್ಯಾ ಪ್ರಕಾಶನಕ್ಕೂ ಈ ಪುಸ್ತಕದ ಮುಂದಿನ ಭಾಗಗಳಿಗೂ ಸಂಬಂಧ ಇದೆ ಅಂತ ಒಂದು ಕುತೂಹಲದ ಮಾತನ್ನು ಹೇಳಿ ಏನು ಬಹಳ ದೊಡ್ಡದೇ ಆಗಲ್ಲ ಇದು ಒಂದು ಸಾವಿರ ಪುಟ ಆಗುತ್ತೆ ಅಷ್ಟೇ ನಮಸ್ಕಾರ